ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ಈಗ ಹರಿಕಥಾಮೃತ ಸಾರದ ತನ್ಮಾತ್ರ ಸಂಧಿಯಲ್ಲಿ ಏಳನೇ ಸಂಧಿಯಲ್ಲಿ ತಾವು ಪ್ರಶ್ನೆಗೆ ಉತ್ತರವನ್ನು ಕೊಡಲಿಕ್ಕೆ ಬಂದಿದ್ದೀರಾ. ತಮ್ಮ ಹೆಸರು?
ಪಾರ್ವತಿ.
ಜೋರಾಗಿ ಹೇಳಬೇಕಮ್ಮ.
ಪಾರ್ವತಿ.
ಪಾರ್ವತಿ ಎಲ್ ಪಾರ್ವತಿ ಎಲ್ ಪಾರ್ವತಿ ತಾವು?
ಎಲ್ ಎಲ್ ಪಾರ್ವತಿ.
ಹಾಂ, ಎಲ್ಲಿಂದ ಬಂದಿದ್ದೀರಾ?
ಗಿರಿನಗರ ಭಂಡಾರಕೆರೆ ಮಠದಿಂದ.
ಅಲ್ಲೇ ಹತ್ತಿರನೇ ಇದೇನೆ, ಭಂಡಾರಕೆರೆಯ ಮಠದ ಹತ್ತಿರನೇ ತಮ್ಮ ಮನೆ.
ಹೌದು ಹೌದು ಹೌದು.
ಹಾಂ, ಓಕೆ. ಈಗ ನಿಮಗೆ ಪ್ರಶ್ನೆ ಶುರು ಮಾಡೋಕ್ಕಿಂತ ಮುಂಚೆ ಏನಂದರೆ ನಾವು ಒಂದು ತಿಳ್ಕೊಂಡಿರ್ಬೇಕು. ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗುವುದು ಪ್ರೇಮ, ಜನರಿಗೆ ತಿಳಿಯದು ಇದರ ಮಹಿಮಾ, ಘನ್ನ ಮಹಿಮ ವಿಷ್ಣು ಸಹಸ್ರನಾಮ. ಆಹ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗುವುದು ಪ್ರೇಮ. ಈಗ ನಿಮಗೆ ಪ್ರಶ್ನೆಯನ್ನು ಶುರು ಮಾಡೋಣ. ಯಾಕೆಂದರೆ ಪರಮಾತ್ಮನ ಒಂದು ಯಾವ ಈಗ ಹರಿಕಥಾಂಸಾರದಲ್ಲಂತೂ ಒಂದೊಂದು ಸಂಧಿಯಲ್ಲಿ ಒಂದೊಂದು ರೀತಿ ಪರಮಾತ್ಮನ ಮಹಿಮೆಗಳನ್ನು ಹೇಳ್ತಾ ಬಂದಾಗ ಏನನ್ಸುತ್ತೆ? ಏನು ಸವಿ ಏನು ಸವಿ ಹರಿನಾಮ ಅಲ್ವಾ?
ಸರಿ.
ಈಗ ನಾವು ನಿಮಗೆ ಪ್ರಶ್ನೋತ್ತರಕ್ಕೆ ಬರೋಣ. ಹ್ಞೂ ಭೂತ ತನ್ಮಾತ್ರ ಸಹಿತವಾದ ಶರೀರದಲ್ಲಿ ಭೂತ ತನ್ಮಾತ್ರ ಸಹಿತವಾದ ಶರೀರದಲ್ಲಿ ಎಷ್ಟು ವರ್ಣ ರೂಪದಿಂದ ವ್ಯಾಪಿಸಿದ್ದು ಪರಮಾತ್ಮನು ಕ್ರೀಡಿಸುತ್ತಾನೆ?
ನಾಲ್ಕು.
ಜೋರಾಗಿ ಅಲ್ಲ,
ನಾಲ್ಕು ರೂಪ. ಎಷ್ಟು?
ಎಷ್ಟು ರೂಪದಿಂದ, ವರ್ಣ ರೂಪದಿಂದ?
ಐವತ್ತೊಂದು.
ಸರಿಯಾದ ಉತ್ತರ ಜೋರಾಗಿ ಹೇಳಿ.
ಐವತ್ತೊಂದು ರೂಪ.
ಐವತ್ತೊಂದು ಐವತ್ತೊಂದು ವರ್ಣ ರೂಪದಿಂದ ಇದ್ದಾನೆ.
ಐವತ್ತೊಂದು ರೂಪ ವರ್ಣದಿಂದ
ಸರಿಯಾದ ಉತ್ತರ. ಹಾ, ನೀವು ಹೇಳ್ತಾ ಇದ್ದೀರಿ, ಅನುಮಾನಿಸ್ಬೇಡ್ರಿ ಮತ್ತು
ಹೌದು. ಪ್ರಶ್ನೆ ಪ್ರಶ್ನೆ.
ಕನ್ಫ್ಯೂಷನ್ ಆಗಬೇಡಿ. ಓಕೆ, ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ.
ಹೌದು ಹೌದು
ಅರ್ಥ ಆಗಲಿಲ್ಲ ಅಂದ್ರೆ ಇನ್ನೊಂದ್ಸಲಿ ಕೇಳಿ. ಓಕೆ, ಆಮೇಲೆ ಉತ್ತರ ಹೇಳಿ.
ಹೌದು.
ಮುಂದಿನ ಪ್ರಶ್ನೆಗೆ ಬರ್ತಾ ಇದ್ದೀನಿ ನಿಮಗೆ. ಕಲುಷವಿಲ್ಲದ ದರ್ಪಣ ಎಂದರೆ ಏನು? ಕಲುಷವಿಲ್ಲದ ದರ್ಪಣ ಎಂದರೆ ಏನು?
ಸ್ವಚ್ಛವಾದ ಕನ್ನಡಿ.
ಜೋರಾಗಿ.
ಸ್ವಚ್ಛವಾದ ಕನ್ನಡಿ.
ಸ್ವಚ್ಛವಾದ ಕನ್ನಡಿ, ಸರಿಯಾದ ಉತ್ತರ. ಇನ್ನು ಮೂರನೇ ಪ್ರಶ್ನೆಗೆ ಬರ್ತಾ ಇದ್ದೀವಿ. ಹ್ಮ್ ಸೂರ್ಯಮಂಡಲ ಮಧ್ಯದಲ್ಲಿರುವ ಸೂರ್ಯಮಂಡಲ ಮಧ್ಯದಲ್ಲಿರುವ ಶ್ರೀಮನ್ನಾರಾಯಣನಿಗೆ ಏನೆಂದು ಕರೆಯುತ್ತಾರೆ?
ಏನು ಗೊತ್ತಿಲ್ಲ.
ಇನ್ನೊಂದ್ಸಲಿ ಕೇಳಲ. ಸೂರ್ಯಮಂಡಲ ಮಧ್ಯದಲ್ಲಿರುವ ಶ್ರೀಮನ್ನಾರಾಯಣನಿಗೆ ಏನು ಅಂತ ಕರೀತಾರೆ ಇಲ್ಲಿ?
ಹ್ಞೂ. ಸೂರ್ಯ.
ಸೂರ್ಯ ಹೌದು, ಏನಂತ ಕರೀತಾರೆ? ಮಧ್ಯದಲ್ಲಿರುವಂಥ ಶ್ರೀಮನ್ನಾರಾಯಣನಿಗೆ ಏನಂತ ಕರೀತಾರೆ? ಹ್ಮ್?
ಗೊತ್ತು.
ಗೊತ್ತಾ? ಹೇಳಿ,
ಹಾಂ, ಹೌದು.
ಮರಿತಾ ಇದೆ. ಓಕೆ, ನಾನು ಹೇಳ ಹೇಳ್ಬಿಡ್ಲಾ? ಜ್ಞಾಪಿಸ್ಕೋತೀರಾ?
ಸೂರ್ಯಮಂಡದಲ್ಲಿ ಮಂಡದಲ್ಲಿರುವ ಮಧ್ಯದಲ್ಲಿರುವ
ಮಧ್ಯದಲ್ಲಿರುವ ಅಲ್ಲಿ ದೇವ್ರಿಗೆ ಏನಂತ ಕರೀತಾರೆ?
ಸೂರ್ಯನಾರಾಯಣ.
ಸೂರ್ಯನಾರಾಯಣ ಅಲ್ಲ, ಇಲ್ಲಿ ಏನೋ ಒಂದು ಕೊಟ್ಟಿದ್ದಾರೆ ವರ್ಡ್, ಘೃಣಿ.
ಗೃಹಿಣಿ.
ಘೃಣಿ ಅಂತ ಹೇಳ್ತಾರೆ. ಓಕೆ, ಹಾಂ, ಮುಂದಿನ ಒಂದು ಪ್ರಶ್ನೆ, ಕೊನೆಯ ಪ್ರಶ್ನೆ, ಕೊನೆ ಕೊನೆ ಪ್ರಶ್ನೆಯನ್ನು ನಿಮಗೆ ಕೇಳ್ತಾ ಇದ್ದೀವಿ.
ಮೇಡಮ್ಗೆ
ಓಕೆ, ಪರಮಾತ್ಮನು ಆಧಾರ ರೂಪದಿಂದ ಯಾರಲ್ಲಿ ಇದ್ದಾನೆ? ಆಧಾರ ರೂಪದಿಂದ
ಯಾರಲ್ಲಿದ್ದಾನೆ?
ಯಾರಲ್ಲಿ?
ಲಿ ಲಿಂಗದ ಲಿಂಗ ಅಲ್ಲ.
ಆ ಅಲ್ಲ, ಅದಾಯ್ತು. ಇಲ್ಲಿ ಏನಂತ ಕೊಟ್ಟಿದ್ದಾರೆ ಇಲ್ಲಿ?
ಪ್ರಶ್ನೆ.
ಹಾಂ, ಅಲ್ಲ,
ಇಲ್ಲ, ಪ್ರಶ್ನೆ.
ಹಾಂ, ಇನ್ನೊಂದ್ಸಲ ಕೇಳ.
ಪ್ರಶ್ನೆ.
ಪರಮಾತ್ಮನು ಆಧಾರ ರೂಪದಿಂದ ಆಧಾರ ರೂಪದಿಂದ ಯಾರಲ್ಲಿ ಇದ್ದಾನೆ?
ರಮಾದೇವಿ.
ಇಲ್ಲಿ ಏನು ಕೊಟ್ಟಿದ್ದಾರೆ? ಇಲ್ಲಿ ತನ್ಮಾತ್ರ ಸಂಧಿಯಲ್ಲಿ ಇಲ್ಲಿ ಏನು ಕೊಟ್ಟಿದ್ದಾರೆ? ಹ್ಞೂ ಯಾಕಂದರೆ ಈಗ ಪರಮಾತ್ಮ, ಲಕ್ಷ್ಮೀದೇವಿ ಎಲ್ಲ ಕಡೆಗಿದ್ದಾರೆ, ತತ್ವಾಭಿಮಾನಿ ದೇವತೆಗಳಿದ್ದಾರೆ. ಆದರೆ ಇಲ್ಲಿ ಒಂದು ವಿಶೇಷವಾಗಿ ಹೇಳಿರ್ತಾರೆ, ಏನು?
ಆಧಾರ.
ಅಲ್ಲ, ಆಧಾರವಾಗಿ ಯಾವ ರೂಪದಿಂದ ಇದ್ದಾನೆ, ರೂಪದಿಂದ ಯಾರಲ್ಲಿ ಇದ್ದಾನೆ ಬೇಕಾಗಿದ್ದಿಲ್ಲಿ. ಪರಮಾತ್ಮನ ಆಧಾರ ರೂಪದಿಂದ ಯಾರಲ್ಲಿ ಇದ್ದಾನೆ? ನಾನೇ ಹೇಳ ಹೇಳ್ಬಿಡ್ಲಾ?
ರಮಾ. ಹಾಂ ಹಾಂ.
ಶಶಿಯಲ್ಲಿ.
ಶಶಿ.
ಇಲ್ಲಿ ಏನು ಹೇಳಿದ್ದಾರೆ? ಶಶಿಯಲ್ಲಿ ಅಂತ. ತಮಗೆ ಬಂದು ಭಾಗವಹಿಸಿದ್ದಕ್ಕೆ ನೀವು ಏನಂದರೆ ಇಂಟ್ರೆಸ್ಟ್ ತಗೊಂಡು ಇದರಲ್ಲಿ ಭಾಗವಹಿಸ್ತಾ ಇದ್ದೀರಮ್ಮ, ಹಾಂ, ಅದು ಭಾಳ ವಿಶೇಷ. ವಿಶೇಷವಾಗಿ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.